ಓಂ ಶ್ರೀ ಗುರುಭ್ಯೋಂ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆ ನನ್ನ ನಮಸ್ಕಾರ. ಜ್ಯೋತಿಷ್ಯದಲ್ಲಿ ದೋಷವಿಲ್ಲ ಕಂಟೆಂಟ್ನಲ್ಲಿ ಬಹುಮುಖ್ಯವಾಗಿ ತಿಳ್ಕೊಬೇಕಾಗಿರತಕ್ಕಂತಹ ವಿಚಾರಗಳು, ರಾಜಯೋಗಗಳು ನಿರ್ಮಾಣ ಆಗಬೇಕು ಅಂತಂದ್ರೆ ತುಂಬಾ ಒಳ್ಳೆಯ ಯೋಗಗಳು ನಮ್ಮ ಜಾತಕದಲ್ಲಿ ನಿರ್ಣಯ ಆಗಬೇಕು ಅಥವಾ ಸಂಯೋಗ ಹೊಂದಬೇಕು. ಗ್ರಹಗಳ ಆ ಗ್ರಹ ಸ್ಥಿತಿಗಳ ಮೇಲೆ ಒಳ್ಳೆಯ ಯೋಗಗಳು ನಮ್ಮದಾಗಬೇಕು ಅಂತಂದ್ರೆ ಬಹು ಮುಖ್ಯವಾಗಿ ವಿಷ್ಣು ಸ್ಥಾನಗಳಾದ ಈ ಕೇಂದ್ರ ಸ್ಥಾನಗಳಲ್ಲಿ ಪಾಪಗ್ರಹಗಳಾಗಲಿ ಅಥವಾ ಪುಣ್ಯಗ್ರಹಗಳಾಗಲಿ ಅವುಗಳ ಸ್ಥಿತ ಇರೋ ಅಂಥದ್ದು ಹೆಚ್ಚು ಪ್ರಮುಖವಾಗಿ ಇರೋ ಅಂಥದ್ದು. ಮನುಷ್ಯ ಹುಟ್ಟಿದಂತಹ ಸಮಯದಲ್ಲಿ ಯಾರು ಕೂಡ ತನ್ನ ಜಾತಕವನ್ನ ಬರೆದಿಟ್ಕೊಂಡು ಹುಟ್ಟಿರೋ ಅಂಥದ್ದಿಲ್ಲ. ಅಥವಾ ಯಾವುದೇ ಜಾತಿಯಲ್ಲಿ ಹುಟ್ಟಬೇಕು, ಯಾವ ರೀತಿ ತನ್ನ ಜೀವನ ಇರಬೇಕು, ಶ್ರೀಮಂತರ ಮನೆಯಲ್ಲಿ ಹುಟ್ಟಬೇಕಾ, ಬಡವನ ಮನೆಯಲ್ಲಿ ಹುಟ್ಟಬೇಕಾ, ಅಥವಾ ನನ್ನ ಜೀವನ ಕಷ್ಟದಾಯಕವಾಗಿ ಇರಬೇಕಾ, ಸುಖದಾಯಕವಾಗಿ ಇರಬೇಕಾ ಅನ್ನೋಂಥದ್ದನ್ನ ಯಾರು ಕೂಡ ಕೇಳಿಕೊಂಡು ಹುಟ್ಟಿರೋ ಅಂಥದ್ದಲ್ಲ. ನಮ್ಮ ಪೂರ್ವ ಜನ್ಮದ ಕರ್ಮಗಳಿಗೆ ಫಲವಾಗಿ ನಮ್ಮ ಈ ಜೀವನ ಅನ್ನುವಂಥದ್ದು ನಡೀತಾ ಇರೋವಂಥದ್ದು. ಇದು ಬಹು ಮುಖ್ಯವಾಗಿ ನಾವು ಗಮನಿಸಬೇಕು. ಹಾಗಿದ್ರೆ ವಿಷ್ಣು ಸ್ಥಾನದ ಮನೆಗಳಲ್ಲಿ ಪಾಪಗ್ರಹಗಳಾಗಲಿ ಅಥವಾ ಪುಣ್ಯಗ್ರಹಗಳಾಗಲಿ ಇರಲೇಬೇಕು ಅನ್ನುವಂಥದ್ದನ್ನ ನಾನು ತಿಳಿಸ್ದೆ. ಕಾರಣ ಏನು ಅಂತಂದ್ರೆ, ನಾನು ಒಬ್ಬ ಮನೆಯಲ್ಲಿದ್ದೇನೆ ಅಂತಂದ್ರೆ ನನ್ನನ್ನ ಸಲಹುವಂಥವರು, ನನ್ನನ್ನ ಆಶೀರ್ವದಿಸುವಂಥವರು, ನನ್ನ ಬಗ್ಗೆ ಒಳಿತನ್ನು ಬಯಸ್ತಕ್ಕಂತಹ ವ್ಯಕ್ತಿಗಳು ನಮ್ಮ ಮನೆಯಲ್ಲಿ ಇದ್ದೇ ಇರ್ತಾರೆ. ನಾವು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಾಗೋವರೆಗೂ ನಮ್ಮನ್ನ ನಮ್ಮ ಪ್ರೀತಿ ಪಾತ್ರರು ನಮ್ಮನ್ನು ನೋಡ್ಕೊಂತಾನೆ ಇರ್ತಾರೆ. ಹಾಗಾಗಿ ವೀಕ್ಷಕರು ಈ ಒಂದು ವಿಚಾರವನ್ನ ಗಮನವಿಟ್ಟು ತಿಳ್ಕೊಬೇಕು. ಕೇಂದ್ರ ಸ್ಥಾನಗಳಲ್ಲಿ ಇರ್ತಕ್ಕಂತಹ ಗ್ರಹಗಳ ಆಧಾರದ ಮೇಲೆ ನಮ್ಮ ಜೀವನ ನಿರ್ಣಯವನ್ನ ಮಾಡ್ತಕ್ಕಂಥದ್ದು. ಕೇಂದ್ರ ಸ್ಥಾನಗಳು ಅಂತಂದ್ರೆ ಒಂದನೇ ಮನೆ, ನಾಲ್ಕನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಇವು ವಿಷ್ಣು ಸ್ಥಾನಗಳು ಅಂತಲೂ ಕೂಡ ಕರೆಯುವಂಥದ್ದು. ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಬಹು ಮುಖ್ಯವಾಗಿ ಪ್ರಮುಖವಾಗಿ ಬೇಕಾದಂತಹ ಒಂದು ಸಾಮರ್ಥ್ಯವನ್ನ ಕೊಡೋ ಅಂಥದ್ದು ಈ ಪಿಲ್ಲರ್ಗಳು. ಅದೇ ರೀತಿ ನಮ್ಮ ಜೀವನಕ್ಕೆ, ನಮ್ಮ ಜೀವನದ ಸುಗಮವಾದಂತಹ ದಾರಿಯಲ್ಲಿ ನಾವು ನಡಿಲಿಕ್ಕೆ ಅಥವಾ ನಮಗೆ ಯಾರಿಂದಲಾದ್ರೂ ಒಂದು ಸಹಾಯ ಬೆಂಬಲ ಅನ್ನುವಂಥದ್ದು ಬೇಕು ಅಂತಂದ್ರೆ ಈ ಕೇಂದ್ರ ಭಾವಗಳಲ್ಲಿ ಗ್ರಹಗಳು ಇರ್ತಕ್ಕಂಥದ್ದು ಪ್ರಮುಖವಾಗಿ ಬೇಕಾಗಿರುವಂಥದ್ದು.
ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರೋ ಅಂಥದ್ದೇನು ಅಂದ್ರೆ, ಹತ್ತನೇ ಮನೆಯಲ್ಲಿ ಯಾವುದಾದರೂ ಒಂದು ಗ್ರಹ ಇರಲೇಬೇಕು ಅಂತ ಹೇಳ್ಬಿಟ್ಟು ಪರಾಶರ ಪದ್ಧತಿಯಲ್ಲಿ ಪರಾಶರ ಮುನಿಗಳು ತಿಳಿಸಿದ್ದಾರೆ. ಕಾರಣ ಏನು ಅಂತಂದ್ರೆ, ಹತ್ತನೇ ಮನೆ ಅಂದ್ರೆ ನಮ್ಮನ್ನ ನಿರ್ವಹಣೆ ಮಾಡ್ತಕ್ಕಂಥವರು ನಮ್ಮ ಮೇಲಿನ ಅಧಿಕಾರಿಗಳು ಅಂತಾನೆ ಹೇಳ್ಬೋದು ಹತ್ತನೇ ಮನೆಯನ್ನು. ಒಂದು ಕುಟುಂಬದಲ್ಲಿ ತಂದೆ ತಾಯಿಗಳನ್ನ ನಮ್ಮ ನಿರ್ವಾಹಕರು ಅಂತ ನಾವು ಕರ್ಕೊಂತೀವಿ. ಒಂದು ಚಿಕ್ಕ ಮಗು ಆದಾಗ ನಾವು ತಂದೆ ತಾಯಿಗಳ ಅಧೀನದಲ್ಲಿ ಅಥವಾ ಆಶೀರ್ವಾದದಲ್ಲಿ ಅವರ ನೋಡ್ಕೊಳ್ಳೋ ಅಂತ ಒಂದು ದಾರಿ ಇದರಲ್ಲಿ ನಾವು ಬೆಳೆಯೋ ಅಂಥದ್ದು. ಹಾಗಾಗಿ ತಂದೆಯ ಜಾಗವನ್ನ ನಿರ್ವಾಹಕ ದಾರಿ ಅಂತ ಹೇಳ್ಬಿಟ್ಟು ಕರಿತೀವಿ. ಆ ತಂದೆಯ ಅನುಕೂಲ ಅಥವಾ ಅವರ ಆಶೀರ್ವಾದ, ಅವರ ಈ ಒಂದು ವೀಕ್ಷಣೆಯಿಂದ ನಾವು ಬದುಕ್ತಾ ಇರ್ತೀವಿ. ಮಕ್ಕಳು ಅಪಪೋಲಿಗಳಾದ್ರೂ ಸರಿ, ಬೇಡದಂತಹ ಚಟುವಟಿಕೆಗಳನ್ನ ಮಾಡ್ತಾ ಇದ್ರು ಸರಿ, ಶ್ರೀಮಂತಿಕೆ ಅನ್ನುವಂಥದ್ದು ಬಂದಾಗ ಮಕ್ಕಳು ಹಾಳಾಗುವಂಥದ್ದನ್ನ ನಾವು ನೋಡ್ತೇವೆ. ಒಬ್ಬ ಮನುಷ್ಯ ಹುಟ್ಟಿದಾಗ ಕೇಂದ್ರ ಸ್ಥಾನಗಳಲ್ಲಿ ಯಾವುದಾದ್ರೂ ಗ್ರಹಗಳಿದ್ರೆ ಅವನು ತನ್ನ ಚೌಕಟ್ಟಿನಲ್ಲಿ ಎಲ್ಲಾ ಅನುಕೂಲತೆಗಳನ್ನ ಪಡ್ಕೊಂಡು ಅವನು ಹುಟ್ಟುತ್ತಾನೆ ಅಂತ ಶಾಸ್ತ್ರದಲ್ಲಿದೆ. ಕುಟುಂಬದಲ್ಲಿ ಬೇಕಾದಂತಹ ದವಸ ಧಾನ್ಯಗಳು, ಓಡಾಡೋಕ್ಕೆ ವಾ ಇದು ವೆಹಿಕಲ್ಸು, ಶ್ರೀಮಂತಿಕೆ, ಉಡೋದಿಕ್ಕೆ ಬಟ್ಟೆ, ಎಲ್ಲ ತರಹದ ಸೌಕರ್ಯಗಳನ್ನ ಹೊಂದಿರ್ತಾನೆ ಅವನು ಅಂತ ಕೇಂದ್ರ ಭಾವಗಳಲ್ಲಿ ಈ ಗ್ರಹಗಳಿದ್ರೆ. ಇದನ್ನ ಚತುಸ್ಸಾಗರ ಯೋಗ ಅಂತಲೂ ಕೂಡ ಕರಿತೀವಿ. ಈ ಯೋಗದಿಂದ ಜಾತಕ ಹಲವಾರು ಶ್ರೀಮಂತಿಕೆಯನ್ನ ಗಳಿಸ್ತಾನೆ ಅಥವಾ ಯಾವುದೇ ಕಷ್ಟವನ್ನೇ ಪಡದೆ ತಿರಿಕೊಂಡು ಬೇಕಾದ್ರೂ ಇರ್ಬೋದು ಅಥವಾ ಸ್ವೇಚ್ಛೆಯಾಗಿ ಕೂಡ ಬದುಕ್ಬೋದು. ಯಾವುದೇ ಯೋಚನೆ ಇಲ್ಲದೆ ತನ್ನ ಜೀವನವನ್ನು ತಾನು ಮಾಡ್ತಾನೆ ಅನ್ನೋ ಮಟ್ಟಕ್ಕೆ. ಅಂದ್ರೆ ನಾವು ನೋಡ್ತಾ ಇರ್ತೀವಿ ಸಮಾಜದಲ್ಲಿ ಕೆಲವು ಮಂದಿಗಳನ್ನ ಅಪ್ಪ ಅಮ್ಮ ಚೆನ್ನಾಗಿ ಮಾಡಿಕ್ಕಿರ್ತಾರೆ, ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳಲ್ಲ, ಅವನು ಓದ್ಲಿ ಬಿಡ್ಲಿ ಏನಾದ್ರೂ ಕೆಲಸ ಮಾಡ್ತಾ ಇರ್ಲಿ, ಅವನ ಜೀವನದಲ್ಲಿ ಅವನ ಸಾಧನೆ ಅನ್ನೋ ಅಂಥದ್ದೇ ಇರಲ್ಲ, ಆದ್ರೆ ನೆಮ್ಮದಿಯಾದ ಜೀವನ ನಡೆಸ್ತಾ ಇರ್ತಾನೆ. ಇದಕ್ಕೆ ಬಹು ಮುಖ್ಯವಾಗಿ ಕಾರಣ ಏನು ಅಂತಂದ್ರೆ ಈ ಕೇಂದ್ರ ಸ್ಥಾನಗಳಲ್ಲಿ ಇರ್ತಕ್ಕಂತಹ ಗ್ರಹಗಳು. ಪ್ರಮುಖವಾಗಿ ಏನು ಈ ಕೇಂದ್ರ ಸ್ಥಾನ ಅಂತಂದ್ರೆ ಲಗ್ನ ಭಾವ ಅಂದ್ರೆ ನಾನು ಸ್ವಯಂ, ಲಗ್ನ ಅಂದ್ರೆ ದೇಹ, ಲಗ್ನವನ್ನ ದೇಹ ಅಂತೇಳಿ ಕರಿತೀವಿ. ಲಗ್ನ ಭಾವ, ಚತುರ್ಥ ಭಾವ ಅಂದ್ರೆ ನಾಲ್ಕನೇ ಮನೆ, ಸಪ್ತಮ ಭಾವ ಏಳನೇ ಮನೆ, ದಶಮ ಭಾವ ಹತ್ತನೇ ಮನೆ. ಈ ಮನೆಗಳನ್ನ ಈ ತಾಯಿ ತನ್ನ ಗರ್ಭದಿಂದ ಮಗುವನ್ನ ಜನನ ಆಗುವಂತ ಸಮಯದಲ್ಲಿ ಗರ್ಭ ಗರ್ಭ ಒಂದು ಡೆಲಿವರಿ ಆಗುವಂತಹ ಒಂದು ಸಮಯದಲ್ಲಿ ಮಗುವಿನ ತಲೆ ಪೂರ್ವ ದಿಕ್ಕಿಗೆ ಇರುತ್ತದೆ. ತನ್ನ ಬೆನ್ನ ಕೆಳಗಡೆ ನಾಲ್ಕನೇ ಮನೆ ಅನ್ನುವಂಥದ್ದು ಇರುವಂಥದ್ದು. ಪೂರ್ವ ದಿಕ್ಕಿಗೆ ತಲೆ ಇದ್ರೆ ದಕ್ಷಿಣದ ಭಾಗಕ್ಕೆ ಆ ಮಗುವಿನ ಬೆನ್ನು ಇರುವಂಥದ್ದು. ಇದನ್ನ ನಾಲ್ಕನೇ ಮನೆಗೆ ಹೋಲಿಸ್ತೇವೆ. ನಂತರ ಮಗುವಿನ ಎದುರು ಅಂದ್ರೆ ಕಾಲಿನ ಭಾಗದಲ್ಲಿ ಈ ಪಶ್ಚಿಮ ದಿಕ್ಕು ಅನ್ನುವಂಥದ್ದು ಏಳನೇ ಮನೆ ಅನ್ನುವಂಥದ್ದು ಇರುತ್ತೆ. ನಂತರ ಮಗುವಿನ ನೆತ್ತಿಯ ಮೇಲೆ ಉತ್ತರ ದಿಕ್ಕು ದಶಮ ಭಾವ ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ನಾವು ಸೂರ್ಯನ ಪ್ರಕಾಶಮಾನವಾದಂತಹ ಕಿರಣಗಳು ಬೀಳುವಂತಹ ಮನೆಯನ್ನ ಲಗ್ನ ಭಾವ ಅಂತ ಹೇಳಿ ಕರಿತೀವಿ. ಯಾ ನಾವು ಹುಟ್ಟಿದಂತಹ ಸಮಯದಲ್ಲಿ ಯಾವ ಮನೆಯಲ್ಲಿ ಸೂರ್ಯನ ಪ್ರಕಾಶಮಾನವಾದಂತಹ ಕಿರಣಗಳು ಬೀಳ್ತಾ ಇದ್ವು ಅನ್ನುವಂಥದ್ದನ್ನ ನಾವು ಲಗ್ನ ಭಾವ ಆಗಿ ತಗೊಳ್ಳುವಂಥದ್ದು. ಇಲ್ಲೊಂದು ಮುಖ್ಯವಾಗಿ ಗಮನಿಸಬೇಕಾದಂತಹ ವಿಚಾರ ಏನು ಅಂದ್ರೆ, ವೀಕ್ಷಕರು ಒಂದು ವಿಚಾರ ನೋಡಬೇಕು. ಕೇಂದ್ರ ಭಾವದಲ್ಲಿ ಅಟ್ಲೀಸ್ಟ್ ಒಂದು ಗ್ರಹ ಆದ್ರೂ ಇರಬೇಕು. ಅಂದ್ರೆ ಪಾಪಗ್ರಹವಾಗ್ಲಿ ಅಥವಾ ಪುಣ್ಯಗ್ರಹವಾಗ್ಲಿ. ಪಾಪಗ್ರಹವಿದ್ದರೆ ಅದು ಇರ್ತಕ್ಕಂತಹ ಮನೆಯಿಂದ ಮೂಲ ಸೌಕರ್ಯಗಳನ್ನ ಜಾತಕನಿಗೆ ಕೊಡೋ ಅಂಥದ್ದು. ಇದರಲ್ಲಿ ಕೆಲಸ ಅಂದ್ರೆ ಮೇಲ್ ಕೆಲಸದಲ್ಲಿ ಇರ್ತಕ್ಕಂತಹ ಮೇಲಧಿಕಾರಿಗಳು, ನಾವು ಯಾವ್ದಾದ್ರು ಒಂದು ವೃತ್ತಿನಲ್ಲಿ ಇರ್ತೀವಿ ಅಂತಂದ್ರೆ ನಮ್ಮ ಮೇಲಧಿಕಾರಿಗಳ ಕೃಪಾ ಆಶೀರ್ವಾದ ಅಥವಾ ಅವ್ರ ಸಪೋರ್ಟಿವ್ನೆಸ್ ಇಂದ ನಾವು ಬೆಳಿಬೇಕು ಅಂತಂದ್ರೆ ಈ ಹತ್ತನೇ ಮನೆಯಲ್ಲಿ ಒಂದು ಗ್ರಹವಿದ್ದು ಅದು ನಮ್ಮನ್ನ ಸಲಹೋ ಅಂತ ಇದ್ರೆ ನಾವು ಈ ಮೇಲಧಿಕಾರಿಗಳಿಂದ ಅಥವಾ ತಂದೆ ಮನೆಯ ಯಜಮಾನನಿಂದ ನಾವು ಅನುಕೂಲತೆಗಳನ್ನ ಪಡೆಯುವಂಥದ್ದನ್ನ ಕಾಣ್ಬೋದು. ನಂತರ ಸಪ್ತಮ ಭಾವ, ನಮ್ಮ ಸಂಗಾತಿ, ಸ್ನೇಹಿತರು, ನಾವು ಬಿಸ್ನೆಸ್ ಮಾಡ್ತಕ್ಕಂತಹ ವ್ಯಕ್ತಿಗಳಿಂದ ನಮಗೆ ಸಹಾಯ ಆಗುವಂಥದ್ದು. ಹೆಂಡತಿಯಿಂದ ಜೀವನ ಪುರಯ ಪರ್ಯಂತವಾಗಿ ಕೂಡ ನಮಗೆ ಸಹಾಯ ಆಗ್ಬೇಕು ಅಂದ್ರೆ ಸಪ್ತಮ ಭಾವದಲ್ಲಿ ಶುಭ ಗ್ರಹ ಅನ್ನುವಂಥದ್ದು ಇರಬೇಕು. ನಂತರ ಚತುರ್ಥ ಭಾವ. ಚತುರ್ಥ ಭಾವವನ್ನ ತಾಯಿ ಸ್ಥಾನಕ್ಕೆ ಹೋಲಿಸ್ತೇವೆ ಅಥವಾ ತಾಯಿ ಸಂಬಂಧಿಕರನ್ನ ಹೋಲಿಸುವಂಥದ್ದು. ಸಾಕಷ್ಟು ಬಾರಿ ನಾವು ಕೆಲವು ವಿಚಾರಗಳನ್ನ ನೋಡಿರ್ತೇವೆ. ಏನು ಅಂತಂದ್ರೆ, ಆ ನಾವು ತಾಯಿಯ ತಾಯಿಯ ಮನೆಯಲ್ಲಿ ಅಂದ್ರೆ ತಾಯಿಯ ಅಮ್ಮ ಅಜ್ಜಿಯ ಮನೆಯಲ್ಲಿ ವಾಸ ಮಾಡುವಂಥದ್ದು ಅಥವಾ ತಾಯಿಯ ಸಂಬಂಧಿಕರ ಮನೆಯಲ್ಲಿ ವಾಸ ಮಾಡುವಂಥದ್ದು, ಅವ್ರ ಜೀವನವನ್ನ ಅವರು ದೊಡ್ಡಮ್ಮ ಆಗ್ಲಿ ದೊಡ್ಡಪ್ಪ ಆಗ್ಲಿ ಇಂಥವ್ರು ಆ ಮಗುವಿನ ಜೀವನವನ್ನ ನಿರ್ವಹಣೆಯನ್ನು ಮಾಡ್ತಂಥದ್ದನ್ನ ನಾವು ನೋಡ್ತೇವೆ. ಇದಕ್ಕೆ ಮೂಲತಃವಾಗಿ ನಾಲ್ಕನೇ ಮನೆ ತುಂಬಾ ಪ್ರಬಲವಾಗಿರ್ಬೇಕು ಮತ್ತೆ ಶುಭ ಗ್ರಹಗಳು ಇರಬೇಕು ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ.
ಅಥವಾ ಈ ಮೂರು ಮನೆಗಳಲ್ಲಿ ಏನಾದರೂ ಗ್ರಹಗಳಿಲ್ಲ ಅಂತಂದ್ರೆ ಲಗ್ನ ಭಾವದಲ್ಲಾದರೂ ಕೂಡ ಶುಭ ಗ್ರಹ ಆಗ್ಲಿ ಅಥವಾ ಪಾಪಗ್ರಹವಾಗ್ಲಿ ಇರಲೇಬೇಕು. ಒಂದು ವೇಳೆ ಲಗ್ನದಲ್ಲಿ ಯಾವುದಾದ್ರೂ ಒಂದು ಗ್ರಹ ಇತ್ತು ಅಂತಂದ್ರೆ ಆ ಗ್ರಹಕ್ಕೆ ಸಂಬಂಧಪಟ್ಟಂತಹ ಕೆಲಸ ಏನಾದರೂ ಒಂದನ್ನ ನಾವು ಮಾಡ್ತೇವೆ, ಅಥವಾ ಸ್ವಯಂ ನಮ್ಮ ಕೆಲಸವನ್ನ ನಾವೇ ಮಾಡ್ಕೊಳ್ಳೋ ಅಂಥದ್ದು ಕೂಡ ಈ ಲಗ್ನದಲ್ಲಿ ಇರ್ತಕ್ಕಂತಹ ಗ್ರಹಗಳಿಂದ ಆಗುವಂಥದ್ದು. ಒಬ್ಬ ವ್ಯಕ್ತಿ ಯಾರ ಹಂಗಲ್ಲೂ ಬದುಕದೆ ತನ್ನ ಕೆಲಸವನ್ನ ಬಟ್ಟೆ ಒಗೆಯೋದ್ರಿಂದ ಹಿಡಿದು ಅಡುಗೆ ಮಾಡ್ಕೊಳ್ಳೋದ್ರಿಂದ ಹಿಡಿದು ಎಲ್ಲ ಕೆಲಸಗಳನ್ನ ತಾನು ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುವಂಥದ್ದು. ನಾವು ಸುಮಾರು ಸರಿ ನೋಡಿರ್ತೀವಿ, ಶ್ರೀ ಎಷ್ಟೇ ಶ್ರೀಮಂತಿಕೆಯಿಂದ ಬದುಕ್ತಾ ಇದ್ರು ಹೆಂಡತಿ ಮಕ್ಕಳನ್ನ ಬಿಟ್ಟು ಗಂಡ ಅದನ್ನು ಎಲ್ಲೋ ಒಂದ್ ಕಡೆ ಇದ್ದು ಅವನ ಕೆಲಸ ಅವನೇ ಮಾಡ್ಕೊಂಡು ಸನ್ಯಾಸಿ ತರ ಬದುಕ್ತಾ ಇರ್ತಾನೆ. ಅದು ಸ್ವಯಂ ಲಗ್ನದಲ್ಲಿ ಗ್ರಹಗಳಿದ್ರೆ ಅದು ನಡೆಯುವಂಥದ್ದು. ಇದಕ್ಕೆ ಮೂಲತಃವಾಗಿ ಕೆಲವು ಉದಾಹರಣೆಗಳನ್ನ ನಾವು ಹೇಳ್ತೀನಿ. ಮಠಗಳಲ್ಲಿ ಈ ಮಕ್ಕಳು ಏನಿರ್ತಾರೆ ಅವ್ರು ಆಲ್ಮೋಸ್ಟ್ ಬಟ್ಟೆ ಒಗೆಯೋದ್ರಿಂದ ಅಡಿಗೆ ಮಾಡ್ಕೊಳ್ಳೋ ಅಂಥದ್ದು ಒಂದು ಬಿಟ್ರೆ ಇನ್ನೆಲ್ಲ ಕೆಲಸಗಳನ್ನ ಅವರಷ್ಟಿಗೆ ಅವರೇ ಮಾಡ್ಕೊಬೇಕಾಗಿರುತ್ತೆ. ನೂರಕ್ಕೆ ತೊಂಬತ್ತರಷ್ಟು ಭಾಗ ಲಗ್ನದಲ್ಲಿ ಗ್ರಹ ಇರೋ ಅಂಥ ವ್ಯಕ್ತಿಗಳು ತಮ್ಮ ಕೆಲಸವನ್ನ ತಾವು ಮಾಡ್ಕೊಂತಾನೆ ಇರ್ತಾರೆ. ಪರಾಶರ ಪದ್ಧತಿ ಪ್ರಕಾರ ನಾವು ಇದನ್ನ ವಿಮರ್ಶೆಯನ್ನ ಮಾಡುವಂಥದ್ದು. ಹಾಗಾಗಿ ಮೂಲತಃವಾಗಿ ಮನುಷ್ಯನ ಜೀವನಕ್ಕೆ ತಾನು ಅನುಕೂಲತೆಯನ್ನ ಪಡೆಯಬೇಕು, ಎಲ್ಲಾ ಚೌಕಟ್ಟನ್ನ ಹೊಂದಿ ನನ್ನ ಜೀವನ ಚೆನ್ನಾಗಿರ್ಬೇಕು ಅಂತಂದ್ರೆ ಈ ನಾಲ್ಕು ಮನೆಗಳಲ್ಲೂ ವಿಷ್ಣುವಿನ ನಾಲ್ಕು ಮನೆಗಳಲ್ಲೂ ಗ್ರಹಗಳು ಇರೋ ಅಂಥದ್ದು ಬೇಕಾಗುತ್ತೆ. ಪೂರ್ವ ದಿಕ್ಕು, ದಕ್ಷಿಣ ದಿಕ್ಕು, ಪಶ್ಚಿಮ ದಿಕ್ಕು, ಉತ್ತರ ದಿಕ್ಕು, ಈ ನಾಲ್ಕು ದಿಕ್ಕುಗಳಲ್ಲಿ ಗ್ರಹಗಳಿದ್ದಾಗ ಆ ಜಾತಕನ ಜೀವನ ಅನ್ನುವಂಥದ್ದು ಅತ್ಯಂತ ಸುಗಮವಾಗಿ ನಡೆಯುವಂಥದ್ದು ಇರುತ್ತೆ. ಲಗ್ನ ಭಾವದಲ್ಲಿ ಒಂದು ವೇಳೆ ಗ್ರಹಗಳಿದ್ದಾಗ ಅವನು ಹೊಸದನ್ನ ನಿರ್ಮಿಸುವಂತವನಾಗ್ತಾನೆ, ಹೊಸದನ್ನ ತಂತ್ರಜ್ಞಾನವನ್ನ ಮಾಡೋ ಅಂತನಾಗ್ತಾನೆ. ಮೂಲತಃವಾಗಿ ನಾವು ಒಂದು ವಿಚಾರ ಗಮನಿಸ್ಬೇಕು ವೀಕ್ಷಕರೇ, ಏನು ಅಂತಂದ್ರೆ ಈ ವಿಜ್ಞಾನಿಗಳಾಗಿರ್ಬೋದು ಅಥವಾ ಸಮಾಜ ಸೇವೆಯನ್ನ ಮಾಡಿದಂತಹ ಗಣ್ಯ ವ್ಯಕ್ತಿಗಳಾಗಿರ್ಬೋದು, ಸಮಾಜಕ್ಕೆ ತಮ್ಮನ್ನ ತಾವು ತೊಡಗಿಸ್ಕೊಂಡಂಥವ್ರು, ತಮ್ಮ ಜೀವನವನ್ನ ಸಮಾಜಕ್ಕಾಗಿ ಮುಡುಪಾಗಿಟ್ಟ ಅಂತ ಎಲ್ಲಾ ವ್ಯಕ್ತಿಗಳು ಕೂಡ ಲಗ್ನದಲ್ಲಿ ಗ್ರಹಗಳು ಇದ್ದೇ ಇರ್ತವೆ. ಹಾಗಾಗಿ ಏನಾದ್ರೂ ಒಂದು ಹೊಸದನ್ನ ನಿರ್ಮಾಣವನ್ನ ಮಾಡಿ, ಸೃಷ್ಟಿಯನ್ನ ಮಾಡಿ, ಸಂಶೋಧನೆಯನ್ನ ಮಾಡಿ ಜನರ ಜೀವನವನ್ನ ಸುಧಾರಿಸುವಂತವನು, ಸಮಾಜದಲ್ಲಿ ಯಾವುದಾದರೂ ಒಂದು ವಿಚಾರದಲ್ಲಿ ಸುಧಾರಣೆಯನ್ನ ಮಾಡಿ ಅನುಕೂಲವನ್ನ, ಜನಗಳಿಗೆ ಅನುಕೂಲವನ್ನ ಮಾಡ್ತಕ್ಕಂತಹ ವ್ಯಕ್ತಿ ಇವರಾಗಿರ್ತಾರೆ. ಹೊಸ ಸಂಶೋಧನೆಗಳನ್ನ ಮಾಡುವಂಥವ್ರು. ಲಗ್ನದಲ್ಲಿ ಒಂದು ವೇಳೆ ಏನಾದ್ರೂ ಶುಭ ಗ್ರಹಗಳು ಇದ್ದು ಅಂತಂದ್ರೆ ಹೆಚ್ಚಿನ ಒಳಿತನ್ನ ಅಥವಾ ದೊಡ್ಡ ದೊಡ್ಡ ಸಾಧನೆಗಳನ್ನ ಮಾಡ್ತಕ್ಕಂಥವನು ಈ ಜಾತಕವನ್ನವನು ಆಗಿರ್ತಾನೆ.
ಒಂದು ವೇಳೆ ಪಾಪಗ್ರಹಗಳಿದ್ರೆ ಕಡಿಮೆ ಸಾಧನೆಯನ್ನ ಮಾಡ್ತಾನೆ, ಮತ್ತೆ ಅಷ್ಟಾಗಿ ಕೆಲವು ಒಳ್ಳೆ ಕೆಲಸಗಳನ್ನ ಮಾಡುವಂಥದ್ದು ಇರುತ್ತೆ. ಮೂಲತಃವಾಗಿ ಹೆಚ್ಚು ಸ್ವಾರ್ಥಿ ಆದ್ರೂ ಕೂಡ ನನ್ನ ಹೆಸರು ಸಮಾಜದಲ್ಲಿ ಬರ್ಲಿಕ್ಕೆ ನನ್ನದೊಂದು ಸೇವೆ ಇರಬೇಕು, ನನ್ನಿಂದ ಏನಾದ್ರೂ ಸಮಾಜಕ್ಕೆ ಉಡುಗೊರೆಯನ್ನ ಕೊಡಬೇಕು ಅನ್ನುವಂಥದ್ದು ಈ ಜಾತಕದವನಾಗ್ತಾನೆ. ಹಾಗಾಗಿ ಎಲ್ಲಾ ಮೂಲ ಸೌಕರ್ಯಗಳನ್ನ ಹೊಂದಿ ನಾವು ಹುಟ್ಟಿದೀವಿ ಅಂತಂದ್ರೆ ಅದಕ್ಕೆ ಕಾರಣ ಈ ನಾಲ್ಕು ಮನೆಗಳಲ್ಲೂ ಯಾವುದಾದರೂ ಒಂದು ಗ್ರಹಗಳು ಇರೋದ್ರಿಂದನೇ ನಮ್ಮ ಜೀವನ ಮಟ್ಟ ಸುಧಾರಣೆಗೆ ಒಳಗಾಗಿರುವಂಥದ್ದನ್ನ ನಾವು ನೋಡ್ಬೋದು. ನಂತರ ಇನ್ನೂ ಡೀಪಾಗಿ ಹೇಳ್ಬೇಕು ಅಂದ್ರೆ ಹತ್ತನೇ ಮನೆಯಲ್ಲಿ ಯಾವ್ದಾದ್ರು ಗ್ರಹ ಇದ್ರೆ ಏನು ಅಂತ. ಹತ್ತನೇ ಮನೆಯಲ್ಲಿ ಏನಾದ್ರೂ ಗ್ರಹ ಇದ್ರೆ ನಾವು ಯಾವುದೇ ಒಂದು ವೃತ್ತಿಯಲ್ಲಿದ್ರೂ ಕೂಡ ನಮ್ಮ ಮೇಲಧಿಕಾರಿಗಳಿಗೆ ನಮ್ಮಿಂದ ಹೆಸರು ಬರೋ ಅಂಥದ್ದು ಇರುತ್ತೆ. ಒಂದು ಟೀಮ್ ವರ್ಕ್ ಅಲ್ಲಿ ಒಂದು ಹತ್ತು ಜನ ಇರ್ತಾರೆ ಅಂತ ಅನ್ಕೊಂಡ್ರೆ ನಾವು ಹೆಚ್ಚು ಕೆಲಸ ಲಗ್ನದಿಂದ ಇರ್ತಕ್ಕಂತಹ ಗ್ರಹಗಳಿಂದ ಮತ್ತೆ ಹತ್ತನೇ ಮನೆಯಲ್ಲಿ ಇರ್ತಕ್ಕಂತಹ ಗ್ರಹಗಳಿಂದ ಒಂದು ಆಶೀರ್ವಾದ ಅನ್ನುವಂಥದ್ದಾಗಿ ನಾವು ಹೆಚ್ಚು ಪ್ರಬಲವಾಗಿ ಬೆಳೆಯುವಂಥದ್ದಿರುತ್ತೆ. ನಮ್ಮ ಈ ಬೆಳವಣಿಗೆಯಿಂದ, ನಮ್ಮ ನೈ ಒಂದು ನೈಪುಣ್ಯತೆಯಿಂದ ನಮ್ಮ ಮೇಲಿನ ಅಧಿಕಾರಿಗಳು ಕೂಡ ಹೆಸರನ್ನ ಮಾಡಿ ನಮ್ಮ ಅವಶ್ಯಕತೆಯಿಂದಲೇ ಅವರು ಒಂದು ತುಂಬಾ ಡೀಪಾಗಿ ಅವರು ನಮ್ಮನ್ನ ಅವಲಂಬಿಸಿರ್ತಾರೆ ಅಂತಾನೆ ಹೇಳ್ಬೋದು. ನಮ್ಮ ಬೆಂಬಲವನ್ನ ಕೊಡ್ತಾ ಅವರು ಕೂಡ ನಮ್ಮನ್ನ ಅವಲಂಬಿಸಿರ್ತಾರೆ, ನಮ್ಮಿಂದ ಅವರು ಬದುಕುವಂಥದ್ದು ಇರುತ್ತೆ ಅನ್ನುವಂಥದ್ದು ಹತ್ತನೇ ಮನೆಯಲ್ಲಿ ಇದ್ರೆ ಗ್ರಹ. ಜೊತೆಗೆ ಅವರಿಂದನೂ ಕೂಡ ನಮಗೆ ಅನುಕೂಲತೆಯನ್ನ ಪಡೆಯುವಂಥದ್ದಿರುತ್ತೆ. ಏಳನೇ ಮನೆಯಲ್ಲಿ ಶುಭ ಗ್ರಹಗಳಿದ್ರೆ ಸಂಗಾತಿ ಜೀವನ ಅನ್ನುವಂಥದ್ದು ಚೆನ್ನಾಗಿರುತ್ತೆ. ಯಾವುದೇ ವಿಚಾರದಲ್ಲಾದ್ರೂ ಸಂಗಾತಿ ನಮಗೆ ಸಪೋರ್ಟಿವ್ ಆಗಿರ್ತಾರೆ. ಎಲ್ಲಾ ವಿಚಾರ, ಕಾಯಿಲೆ ಬರ್ಬೋದು, ಒಂದು ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅಂತಂದ್ರೆ ಸಂಗಾತಿ ಅನ್ನುವಂಥವರ ಬೆಂಬಲ ಅನ್ನುವಂಥದ್ದು ಬಹು ಮುಖ್ಯವಾಗಿ ಬೇಕಾಗಿರುವಂಥದ್ದು. ಮತ್ತೆ ಜೊತೆಯಲ್ಲಿರ್ತಕ್ಕಂತಹ ಸ್ನೇಹಿತರು ಕೂಡ ನಮಗೆ ಸಹಾಯವನ್ನ ಮಾಡ್ತಾರೆ ಅನ್ನುವಂಥದ್ದು ಏಳನೇ ಮನೆಯಲ್ಲಿ ಯಾವುದಾದ್ರೂ ಗ್ರಹ ಇದ್ರೆ ತಿಳ್ಕೊಳ್ಳುವಂಥದ್ದು. ಮತ್ತೆ ಬಿಸ್ನೆಸ್ಸು ಕೂಡ ನಮ್ಮ ಎದುರಿಗಿರ್ತಕ್ಕಂತಹ ವ್ಯಕ್ತಿಗಳು ನಾವು ಆಸೆ ಪಟ್ಟಂತಹ ವಸ್ತುಗಳನ್ನ ನಾವು ಪಡ್ಕೊಬೇಕು ಅಂತಂದ್ರೆ ಏಳನೇ ಮನೆಯಲ್ಲೂ ಕೂಡ ಗ್ರಹಗಳಿರೋ ಅಂಥದ್ದು ಬಹು ಮುಖ್ಯವಾಗಿರುತ್ತೆ. ನಂತರ ನಾಲ್ಕನೇ ಮನೆ, ನಾಲ್ಕನೇ ಮನೆಯಲ್ಲಿ ಗ್ರಹ ಇದ್ರೆ ತಾಯಿ ಅಂತ ನೋಡ್ತೀವಿ. ಸಮಾಜಕ್ಕೆ ಆ ಹೆಂಗ್ಸು ಎಷ್ಟೇ ಕೆಟ್ಟತನವಾಗಿದ್ರು ಕೂಡ ಆ ಹೆಂಗ್ಸು ಒಂದು ಮಗುವಿಗೆ ತಾಯಿ ಆದ್ಮೇಲೆ ಯಾವುದೇ ಕಾರಣಕ್ಕೂ ಕೆಟ್ಟ ತಾಯಿ ಎನ್ನುವಂಥವ್ರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ತಾಯಿಯ ಪೋಷಣೆಯಿಂದಲೇ ಆ ಮಗು ಅಥವಾ ಆ ಜಾತಕನು ಬೆಳೆಯೋದ್ರಿಂದ ತಾಯಿಯ ಪೋಷಣೆಯಿಂದ ಮಗು ಸ್ವೇಚ್ಛೆಯಾಗಿ ಆರಾಮಾಗಿ ಬೆಳೆಯುವಂಥದ್ದನ್ನ ನಾವು ನೋಡ್ತೀವಿ. ಯಾವುದೇ ಒಂದು ಯೋಚನೆ ಇರಲ್ಲ.
ನನ್ ನಮ್ಮಮ್ಮ ನನ್ನ ಸಾಕ್ತಾ ಇದೆ, ನನಗೇನು ಯೋಚನೆ ಇಲ್ಲ, ನನಗೆ ಬೇಕು ಬೇಡದ್ದನ್ನೆಲ್ಲ ನನ್ನ ತಾಯಿ ಕೊಡ್ತಾಳೆ, ಅವಳ ಒಂದು ಸಪೋರ್ಟಿವ್ನೆಸ್ ಇಂದ ನಾನು ಬದುಕ್ತಾ ಇದ್ದೀನಿ ಅನ್ನೋಂಥದ್ದು. ನಮಗೆ ಹಸುವಾಗಕ್ಕಿಂತ ಮೊದಲೇ ತಾಯಿ ಕೇಳ್ತಾಳೆ ಊಟ ಮಾಡು ಅಂತ. ನಮಗೆ ಬೇಕಾಗಿರೋದನ್ನೆಲ್ಲ ನಾವು ಬೇಕು ಅನ್ನೋದಕ್ಕಿಂತ ಮೊದಲೇ ನಮಗೆ ತಾಯಿ ತಂದ್ಕೊಡೋ ಅಂಥದ್ದು ಇರುತ್ತೆ. ತಾಯಿಯ ಪ್ರೀತಿ ವಾತ್ಸಲ್ಯದಿಂದ ಜಾತಕನು ಅತಿ ನಿಪುಣತೆಯಿಂದ ಅಥವಾ ಸ್ವೇಚ್ಛೆಯಾಗಿ ಆರಾಮಾಗಿ ಕೇರ್ಲೆಸ್, ಯಾವ ಜೀವನದ ಯಾವ ಜಂಜಾಟದ ಒಂದು ಪರಿಜ್ಞಾನವೇ ಇಲ್ಲದೆ ಅಂತೆ ಬದುಕುವಂಥದ್ದು ನಾಲ್ಕನೇ ಮನೆಯಲ್ಲಿ ಯಾವುದಾದ್ರೂ ಶುಭ ಗ್ರಹ ಇದ್ರೆ ಆಗುವಂಥದ್ದು. ನಂತರ ಪಾಪಗ್ರಹಗಳು ಒಂದು ವೇಳೆ ಇಂತಹ ಮನೆಯಲ್ಲಿದ್ರೆ ಅವರಿಗೆ ಹೆಚ್ಚು ಕಷ್ಟಗಳಾಗ್ತವೆ. ತಾಯಿಗೆ ಹೆಚ್ಚು ಕಷ್ಟ ಆಗ್ಬೋದು. ತಾಯಿಯಿಂದ ಲಗ್ನನಿಗೆ ಅಥವಾ ಜಾತಕನಿಗೆ ಸ್ವಲ್ಪ ಮಟ್ಟಿಗೆ ಕೆಲಸ ಕಾರ್ಯಗಳಲ್ಲಿ ಒಂದು ವಿಳಂಬ ಆಗುವಂಥದ್ದಾಗಿರ್ಬೋದು, ಪೋಷಣೆಯಲ್ಲಿ ವಿಳಂಬ ಆಗುವಂಥದ್ದು, ಇಂಥವನ್ನೆಲ್ಲ ನಾವು ಕಾಣ್ತೇವೆ. ಹಾಗಾಗಿ ನಮ್ಮ ಜೀವನಕ್ಕೆ ಅತಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ಈ ನಾಲ್ಕು ಮನೆಗಳಲ್ಲಿ ಗ್ರಹ ಇರುವಂಥದ್ದು. ಹಾಗಾಗಿ ನಿಮ್ಮ ಜಾತಕಗಳನ್ನ ನೀವು ವಿಶ್ಲೇಷಣೆಯನ್ನ ಮಾಡ್ಕೊಳ್ಳಿ. ಮೂಲತಃವಾಗಿ ರಾಶಿ ಭವಿಷ್ಯವನ್ನ ಬಿಟ್ಬಿಡಿ, ನಕ್ಷತ್ರದ ಭವಿಷ್ಯವನ್ನ ಬಿಟ್ಬಿಡಿ. ಸರ್ವೇ ಸಾಮಾನ್ಯವಾಗಿ ರಾಶಿ ಭವಿಷ್ಯ ಅನ್ನುವಂಥದ್ದು ನೂರಕ್ಕೆ ನೂರು ಭಾಗ ಸುಳ್ಳಾಗಿರುವಂಥದ್ದು. ಹಾಗಾಗಿ ಅದರಲ್ಲಿ ಇವತ್ತಿನ ದಿನ ನಿಮ್ಗೆ ಈ ತರ ನಡೆಯುತ್ತೆ ಅನ್ನುವಂಥದ್ದು ಯಾವ ಘಟನೆಗಳು ಕೂಡ ಅಲ್ಲಿ ನಡೀಲಿಕ್ಕೆ ಸಾಧ್ಯ ಇಲ್ಲ. ಅದ್ರ ಬದಲು ನಿಮ್ಮ ಜಾತಕದಲ್ಲಿ ಇರ್ತಕ್ಕಂತಹ ಲಗ್ನವನ್ನ ತಿಳ್ಕೊಳ್ಳಿ. ರಾಶಿ ಮುಖ್ಯ ಅಲ್ಲ, ಲಗ್ನ ಭಾವ. ಯಾವ ಲಗ್ನದಲ್ಲಿ ಯಾವ ಗ್ರಹ ಇದೆ ಆ ಮನೆಯಿಂದನೇ, ಅಂದ್ರೆ ಫಸ್ಟ್ ಹೌಸ್ ಸ್ಟಾರ್ಟಿಂಗ್ ಮನೆನೇ ಲಗ್ನ ಆಗಿರುವಂಥದ್ದು. ತಲೆನೇ ಇಲ್ಲದೆ ಮನುಷ್ಯ ಇರ್ತಾನ? ತಲೆ ಅನ್ನುವಂಥದ್ದು ಎಷ್ಟು ಮುಖ್ಯ ದೇಹಕ್ಕೆ, ಆ ತರ ಲಗ್ನ ಭಾವ ಅನ್ನುವಂಥದ್ದು ನಮ್ಮ ಜಾತಕದಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು. ಆ ಲಗ್ನ ಭಾವ ಅಸೆಂಡೆಂಟ್ ಅಂತ ಕರೀತಾರೆ. ಅಂದ್ರೆ ನಾವು ಹುಟ್ಟಿದಂಥ ಸಮಯದಲ್ಲಿ ಸೂರ್ಯನ ಕ್ರೇ ಕಿರಣಗಳು ಆ ರಾಶಿಯ ಮೇಲೆ ಬೀಳ್ತಾ ಇತ್ತು ಅಂತ ಅರ್ಥ. ಹಾಗಾಗಿ ಆ ಲಗ್ನ ಭಾವದಿಂದನೇ ನಮ್ಮ ಈ ಎಲ್ಲಾ ವಿಚಾರಗಳು ಅನ್ನುವಂಥದ್ದು ನೋಡ್ಲಿಕ್ಕೆ ಸಾಧ್ಯ ಆಗುವಂಥದ್ದು. ಲಗ್ನ ಭಾವ ನಾಲ್ಕನೇ ಮನೆ, ಏಳನೇ ಮನೆ, ಹತ್ತನೇ ಮನೆಯಲ್ಲಿ ಗ್ರಹಗಳಿದ್ರೆ ಎಲ್ಲಾ ಅದೃಷ್ಟವನ್ನ ಪಡ್ಕೊಂಬಂದು ನಾವು ಹುಟ್ಟಿರ್ತೀವಿ ಅಂತಾನೆ ಅರ್ಥ. ಯಾ ಕಷ್ಟ ಇವೆಲ್ಲ ಬರೋ ಅಂಥದ್ದೇ, ಆದ್ರೆ ಎಲ್ಲವನ್ನ ಜಯಿಸಿ ನಾವು ಒಂದು ನಮ್ಮ ಉತ್ತಮವಾದ ಜೀವನವನ್ನ ನಡೆಸಲಿಕ್ಕೆ ಕಾರಣ ಆಗುವಂಥದ್ದು. ಮತ್ತೆ ಈ ರಾಶಿಗಳ ಅಧಿಪತಿಗಳು, ಈ ನಾಲ್ಕನೇ ಮನೆ ಅಂತ ಏನ್ ಹೇಳಿದೆ, ಈ ರಾಶಿಗಳ ಅಧಿಪತಿಗಳು ಅದಿಲು ಬದಲಾಗುವಂಥದ್ದು ಅಥವಾ ಲಗ್ನಾಧಿಪತಿ ಲಗ್ನದಲ್ಲೇ ಇರುವಂಥದ್ದು ಅತ್ಯಂತ ಶುಭಯೋಗ. ಲಗ್ನಾಧಿಪತಿ ನಾಲ್ಕು ಏಳು ಹತ್ತನೇ ಮನೆಯಲ್ಲಿದ್ರು ಕೂಡ ಅದು ರಾಜಯೋಗ.
ನಾ ಮತ್ತೆ ನಾಲ್ಕನೇ ಮನೆ ಅಧಿಪತಿ ಲಗ್ನದಲ್ಲಿ ಅಥವಾ ಏಳನೇ ಮನೆ ಹತ್ತನೇ ಮನೆಯಲ್ಲಿದ್ರೂ ಕೂಡ ಅದು ಕೂಡ ಅತ್ಯಂತ ಶುಭದಾಯಕವಾದ ರಾಜಯೋಗ ಆಗಿರೋದು. ಏಳನೇ ಮನೆ ಸಪ್ತಮಾಧಿಪತಿ ಲಗ್ನದಲ್ಲಿ, ಚತುರ್ಥ ಭಾವದಲ್ಲಿ, ದಶಮ ಭಾವದಲ್ಲಿದ್ರೂ ಕೂಡ ಅತ್ಯಂತ ಶುಭ ರಾಜಯೋಗ ಆಗಿರುವಂಥದ್ದು. ಇವೆಲ್ಲದಕ್ಕಿಂತ ಅತಿ ಹೆಚ್ಚಿನದಾಗಿ ನಮ್ಮ ಜೀವನದಲ್ಲಿ, ಸಮಾಜದಲ್ಲಿ ಒಳ್ಳೆಯ ಹೆಸರು ಕೀರ್ತಿಯನ್ನ ಪಡ್ಕೊಬೇಕು ಅಂತಂದ್ರೆ ದಶಮಾಧಿಪತಿ ದಶಮದಲ್ಲೇ ಇರೋವಂಥದ್ದು ಅಥವಾ ದಶಮಾಧಿಪತಿ ಲಗ್ನ ಭಾವದಲ್ಲಿ ಇರೋವಂಥದ್ದು ದೊಡ್ಡ ರಾಜಯೋಗವನ್ನ ಕೊಡೋ ಅಂಥದ್ದನ್ನ ನಾವು ನೋಡ್ತೇವೆ. ಅನೇಕ ಗಣ್ಯ ವ್ಯಕ್ತಿಗಳ ಜಾತಕದಲ್ಲಿ ದಶಮಾಧಿಪತಿ ಲಗ್ನದಲ್ಲಿರೋ ಅಂಥದ್ದು ಅಥವಾ ಲಗ್ನಾಧಿಪತಿ ದಶಮ ಭಾವದಲ್ಲಿರೋ ಅಂಥದ್ದು, ಶುಭ ಗ್ರಹಗಳ ದೃಷ್ಟಿಯನ್ನ ಹೊಂದಿರೋ ಅಂಥದ್ದು, ಶುಭ ಸ್ಥಾನಗಳಲ್ಲಿ ಇರೋ ಅಂಥದ್ದು. ಶುಭ ಸ್ಥಾನಗಳು ಅಂತಂದ್ರೆ ಒಳ್ಳೆಯ ಗ್ರಹಗಳ ಮನೆಗಳು ಏನಿದಾವೆ ಅವುಗಳನ್ನ ಶುಭ ಸ್ಥಾನಗಳು ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ವೃಷಭ ರಾಶಿ, ಕಟಕ ರಾಶಿ, ಈ ಮಿಥುನ ರಾಶಿ, ಮತ್ತೆ ಕನ್ಯಾ ರಾಶಿ, ತುಲಾ ರಾಶಿ, ಧನಸ್ಸು ರಾಶಿ, ಮೀನ ರಾಶಿಗಳನ್ನ ಶುಭ ರಾಶಿಗಳು ಅಂತೇಳಿ ಕರೆಯುವಂಥದ್ದು. ಹಾಗಾಗಿ ಇಂತಹ ಸ್ಥಾನಗಳಲ್ಲಿ ದಶಮಾಧಿಪತಿ ಇರೋವಂಥದ್ದು, ಲಗ್ನಾಧಿಪತಿ ಇರೋವಂಥದ್ದು ಜಾತಕನಿಗೆ ಅತಿ ಹೆಚ್ಚಿನ ಲಾಭವನ್ನ, ಹೆಸರನ್ನ ತಂದುಕೊಡೋ ಅಂಥದ್ದನ್ನ ನಾವು ನೋಡ್ತೇವೆ. ಮತ್ತೆ ಚತುಸ್ಸಾಗರ ಯೋಗ, ಈ ನಾಲ್ಕು ಮನೆಗಳಲ್ಲಿ ಗ್ರಹ ಇದ್ರೆ ಅದಕ್ಕೆ ಚತುಸ್ಸಾಗರ ಯೋಗ ಅಂತಾನೆ ಹೇಳಿ ಕರಿತೀವಿ. ಈ ನಾಲ್ಕು ಮನೆಗಳ ಅಧಿಪತಿಗಳು ಪರಸ್ಪರ ವಿನಿಮಯವನ್ನ ಮಾಡ್ಕೊಂಡಿದ್ರೆ ಅದ್ರಂತ ಒಂದು ಪವರ್ಫುಲ್ ಯೋಗ ಅನ್ನುವಂಥದ್ದು ಮತ್ತೊಂದಿಲ್ಲ ಅಂತ ನಾನು ಹೇಳ್ತೇನೆ. ಹಾಗಾಗಿ ನಿಮ್ಮ ಜಾತಕಗಳನ್ನು ನೀವು ವಿಶ್ಲೇಷಣೆಯನ್ನ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಕೊನೆವರೆಗೂ ನನ್ನ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳನ್ನು ಹೇಳ್ತಾ, ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲರೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಲೋಕ ಸಮಸ್ತ ಸನ್ಮಂಗಳಾನಿ ಭವಂತು.